ಈ ಒಂದು ಸಣ್ಣ ಮನಸ್ಥಿತಿಯ ವಿರುದ್ಧ, ಯಾಕಂದ್ರೆ ಮಾನ್ಯ ಶಾಸಕರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ದುಡಿತಿರುವಂತಹ ಈ ಸಂದರ್ಭದಲ್ಲಿ ವಿನಾಕಾರಣ ಅವರಿಗೆ ನೇರವಾಗಿ ಸಂಬಂಧ ಪಡದೇ ಇರುವಂತ ವಿಷಯನ ಇಟ್ಕೊಂಡು ಈ ಬಿಜೆಪಿಯ ಕೆಲವು ಪ್ರಮುಖ ನಾಯಕರು, ಮುಖಂಡರು ಅಂತ ಯಾರು ಹೇಳಿಸ್ಕೊಳ್ತಾ ಇದ್ದಾರೆ, ಅವರು ಮಾನ್ಯ ಶಾಸಕರ ಪ್ರತಿಕೃತಿಯನ್ನ ದಹನ ಮಾಡಿ ಇಡೀ ಒಂದು ವ್ಯವಸ್ಥೆಗೆ, ಇಡೀ ಕೊಡಗಿನ ನಾಗರಿಕತೆಗೆ, ಕೊಡಗಿನ ಸಭ್ಯ ಸಜ್ಜನ ಮನಸ್ಥಿತಿಗೆ ಒಂದು ಘಾಸಿ ಉಂಟು ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದನ್ನು ನಾವೆಲ್ಲರೂ ತೀವ್ರವಾಗಿ ಖಂಡಿಸೋದು ಮಾತ್ರ ಅಲ್ಲ, ಇದರ ವಿರುದ್ಧ ಇವರ ಈ ಒಂದು ನಡೆಗೆ ಪ್ರತಿಕಾರವಾಗಿ ನಾವು ಇವತ್ತು ಮೌನ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕು, ಮೌನ ರೀತಿಯಲ್ಲಿ ನಮ್ಮ ಒಂದು ಆ, ವಿರೋಧವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಮಾನ ಮನಸ್ಕರು ಹಾಗೂ ಮಾನ್ಯ ಪೊನ್ನಣ್ಣರವರ ಅಭಿಮಾನಿಗಳು ಇವತ್ತು ಇಲ್ಲಿ ಸಂಪಾಜೆ ಈ ಗೇಟ್ ಬಳಿ ಬಂದು ಸೇರಿದ್ದೇವೆ. ಆರಂಭದಲ್ಲಿ ನಾವು ಮೌನ ಪ್ರತಿಭಟನೆ ಮೂಲಕ.